ಗೆಳೆಯರೇ, ಗುಡ್ ಮಾರ್ನಿಂಗ್. ಈ ರೋಡ್ ಬಂದು ಗೆಜ್ಜೆನಹಳ್ಳಿಗೆ ಹೋಗೋ ರೋಡು, ತ್ಯಾಜುಹಳ್ಳಿ ಹೋಗುತ್ತೆ ಇದು. ಹಂಗೆ ಮುಂದೆ ಹೋದರೆ ಈ ರೋಡ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ವಿಲೇಜ್ ಏರಿಯಾ. ಇಲ್ಲಿಗೆ 250 ರುಪೀಸಿಗೆ ಬಾಡಿಗೆ ಬಂದಿದೆ. ತುಂಬ ಗ್ರೀನ್ರಿ ಇರೋ ಅಂಥ ಏರಿಯಾ ಇದು. ಇಲ್ಲಿ ಹೊಸ ಹೊಸ ಲೇಔಟ್ಗಳೆಲ್ಲ ಆಗ್ತಾ ಇದೆ. ಇಲ್ಲಿಂದ ಸೀದಾ ಹೋದರೆ ಸೋಮಿನಕೊಪ್ಪ, ಸೋಮಿನಕೊಪ್ಪ ಟು ಶಿವಮೊಗ್ಗ ಬಸ್ ಸ್ಟ್ಯಾಂಡಿಗೆ ಹೋಗುತ್ತೆ. ನಾನು ಬೀಳಗಿ ಕನ್ವೆನ್ಷನ್ ಹಾಲು, ಇದು ಹೊಸ ಬಿಲ್ಡಿಂಗು. ಇದರಲ್ಲಿ ಇನ್ನೂ ಮದುವೆಗಳು, ಫಂಕ್ಷನ್ಗಳು ಆಗಿಲ್ಲ. ಹಿಂಗೆ ಲೆಫ್ಟಿಗೆ ಬಂದರೆ ತಮಿಳ್ ತಾಯಿ ಸಭಾಭವನ ಸಿಗುತ್ತೆ, ಅದು ಕೂಡ ಚೌಲ್ಟ್ರಿ. ಅದರಿಂದ ಮುಂದೆ ಹೋದರೆ ವೀರಶೈವ ಕಲ್ಯಾಣ ಮಂಟಪ ಸಿಗುತ್ತೆ, ಅದು ಒಳ್ಳೆ ಚೌಲ್ಟ್ರಿನೇ, ಬಿಗ್ಗೆಸ್ಟ್ ಚೌಲ್ಟ್ರಿ ಇದೆ. ಇಲ್ಲಿಗೆ ಬಾಡಿಗೆ ಬಂದು 130 ರುಪೀಸು ಬಾಡಿಗೆ. ಈ ಡೈರೆಕ್ಟ್ ಇಲ್ಲಿಂದ ಹೋದರೆ ಶಿವಮೊಗ್ಗ ರೂಟಿಗೆ ಹೋಗುತ್ತೆ ಇದು. ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ MARS MARUTI ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿ ವೀಡಿಯೋನೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಪಂಚಮುಖಿ ಆಂಜನೇಯನ ದೇವಸ್ಥಾನ ಕೂಡ ರೈಟ್ ಸೈಡಲ್ಲೇ ಇದೆ. ಬೊಂಬಾಟ್ ಭೋಜನ ಸಿಹಿ ಕಹಿ ಚಂದ್ರು ಸರ್ ಕೂಡ ಶಿವಮೊಗ್ಗಕ್ಕೆ ಬಂದಿದ್ದರು. ಅಲ್ಲಿ ಅವ್ರ ಜೊತೆ ಸೆಲ್ಫಿ ತಗೊಂಡಿರೋ ಫೋಟೋಸ್ ಇವು. 10 ಮಿನಿಟ್ಸ್ ಸಿಹಿ ಕಹಿ ಚಂದ್ರು ಸರ್ ಟೀಮು ಕೂಡ ಇಲ್ಲಿ ಇತ್ತು. ಗೆಳೆಯರೇ, ಇದು ಶಿವಮೊಗ್ಗ ಮೇಯ್ನ್ ರೈಲ್ವೆ ಸ್ಟೇಷನ್. ಈಗ ಟ್ರೈನ್ ಬರೋ ಟೈಮ್ ಆಗಿತ್ತು. ಟೈಮ್ ಬಂದ್ಬಿಟ್ಟು 2:30. ಈಗ ಯಶವಂತಪುರ ಟ್ರೈನ್ ಬರುತ್ತೆ, ಅದು ಫುಲ್ ರಶ್ ಆಗೇ ಬರುತ್ತೆ. ಗೆಳೆಯರೇ, ಇಲ್ಲಿ ಸುಂದರವಾಗಿ ಗ್ರೀನ್ರಿ ಇದೆ. ಇದು ಬಂದು ಮೋಟಾಳ್ ಚೌಡೇಶ್ವರಿ ದೇವಸ್ಥಾನ ಇರುವಂಥ ಬೈಪಾಸ್ ರೋಡು, ಅದ್ರ ಪಕ್ಕದಲ್ಲಿರುವಂಥ ರೋಡು. ಇಲ್ಲಿ ಮಳೆ ಬ್ಯೂಟಿಫುಲ್ಲಾಗಿ ಬರ್ತಾ ಇದೆ ನೋಡಿ. ಹಾಗೆ ಬಂದ್ಬಿಟ್ಟು ಲೆಫ್ಟ್ ಸೈಡ್ ಈ ರೋಡಲ್ಲಿ ಸೀದಾ ಹೋದರೆ ಭದ್ರಾವತಿ ರೋಡಿಗೆ ಟಚ್ ಆಗುತ್ತೆ. ಇದು ಬೈಪಾಸ್ ರೋಡು. ಬೈಪಾಸ್ ರೋಡಲ್ಲಿ ಝಾನ್ಸಿ ಕಿಯಾ ಶೋರೂಮು. ಮತ್ತು ಹಂಗೆ ರೈಟ್ ಸೈಡು ನೋಡ್ತಾ ಬಂದರೆ ಎದುರುಗಡೆ ಬಂದು ನಂಜಪ್ಪ ಲೇಔಟು, ಹಾಗೆ ಇಲ್ಲಿ ಪ್ರಿಯಾಂಕಾ ಲೇಔಟ್ ಕೂಡ ಇದೆ. ಹಾಗೆ ನಾನು ರೈಟ್ ಸೈಡಿಗೆ ಹೋದರೆ ಬೈಪಾಸು ಸರ್ಕಲ್ ಬರುತ್ತೆ. ಲೆಫ್ಟ್ ಸೈಡಲ್ಲಿ ಸಹ್ಯಾದ್ರಿ ಕಾಲೇಜು. ಈ ರೋಡ್ ಬಂದ್ಬಿಟ್ಟು ಶಕ್ತಿ ಟೊಯೋಟೊ ಶೋರೂಮು ನೋಡಿ. ಇದು ಟೊಯೋಟೊ ಶೋರೂಮು ರೈಟ್ ಸೈಡಲ್ಲಿ ಕಾಣ್ತಾ ಇರೋದು. Biggest Toyota showroom. Almost city, district, ಸುತ್ತಮುತ್ತ ತಾಲೂಕಲ್ಲಿರೋ ಟೊಯೋಟೋಗಳೆಲ್ಲ ವೆಹಿಕಲ್ಸು ಬಂದು ಇಲ್ಲೇ ಸರ್ವಿಸಿಗೆ ಬಿಡೋದು. ಭಾಳ ಚೆನ್ನಾಗಿದೆ ಶೋರೂಮು. ನಾನಿಲ್ಲಿ ಬಾಡಿಗೆಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಬಾಡಿಗೆ ಬಂದು ಶಿವಮೊಗ್ಗ ಬಸ್ ಸ್ಟ್ಯಾಂಡಿಗೆ ಮೀಟ್ರ್ ಹಾಕಿದ್ರೆ 90 ರುಪೀಸ್ ಬೀಳುತ್ತೆ. ನಾನು ಕಿಯಾ ಶೋರೂಮ್ ಎದುರುಗಡೆ ಇರೋಂಥ ಟೀ ಅಂಗಡೀಲಿ ಟೀ ಕುಡಿದ್ಬಿಟ್ಟು ಕೂತಿದ್ದೆ. ಇಲ್ಲಿಂದ ಬಾಡಿಗೆ ಬರುತ್ತೆ. ಈಗ ನಾನಿರೋ ಜಾಗ ಬಂದ್ಬಿಟ್ಟು ಲಕ್ಷ್ಮೀ ಟ್ಯಾಕೀಸ್ ಹೋಗೋ ರೋಡು, ಜೈಲ್ ರೋಡ್ ಅಂತಾರೆ. ಈ ಜೈಲ್ ರೋಡಲ್ಲಿ ಸೃಷ್ಟಿ ಕ್ಲಿನಿಕ್ ಇದೆ. ಮತ್ತು ಅಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿ ಪದ್ಮಾಂಬ ಚಿಕಿತ್ಸಾಲಯ ಅಂತ ಇದೆ. ಇಲ್ಲಿ ನಾನು ಬಾಡಿಗೆಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಕಿಯಾ ಶೋರೂಮ್ನಿಂದ ಬಾಡಿಗೆ ಬಂದು ಬಸ್ ಸ್ಟ್ಯಾಂಡಿಗೆ ಸಿಕ್ತು. ಬಸ್ ಸ್ಟ್ಯಾಂಡಿಂದ ಬಂದು ಉಷಾ ನರ್ಸಿಂಗ್ ಹೋಮ್ಗೆ ಸಿಕ್ಕಿದೆ. ಇಲ್ಲಿ ಬಂದು ಸೃಷ್ಟಿ ಕ್ಲಿನಿಕ್ ಹತ್ರ ನಾನು ವೆಯ್ಟಿಂಗಲ್ಲಿ ಇನ್ನೊಂದು ಆಟೋ ನಿಂತಿದೆ. ಅದ್ರ ಪಕ್ಕದಲ್ಲೇ ಲೆಫ್ಟ್ ಸೈಡಲ್ಲಿ ಹಾಕ್ಕೊಂಡು ರೋಡ್ ಸೈಡಲ್ಲಿ ನಿಲ್ಸ್ಕೊಂಡಿದ್ದೀನಿ. ಈಗ ಮತ್ತೆ ಬ್ಯೂಟಿಫುಲ್ ಜಾಗ ಇರುವಂಥ ಪ್ಲೇಸಿಗೆ ಬಾಡಿಗೆ ಬಂದಿದ್ದೀನಿ. ಇದು ಯಾವುದು ಅಂದರೆ ಸೋಮಿನಕೊಪ್ಪಯಿಂದ ಗೆಜ್ಜೆನಹಳ್ಳಿ ಹೋಗೋ ರೂಟು. ಇಲ್ಲಿ ನೋಡ್ರಿ, ಗ್ರೀನ್ರಿ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ. ರೋಡ್ ಸೈಡು ಮಳೆ ಬಂದು ಎಷ್ಟು ತಣ್ಣಗೆ ಕೂಲ್ ಆಗಿದೆ. ಈ ಕಡೆ ನೋಡಿದ್ರೆ ನೀಲಗಿರಿ ತೋಪಿದೆ. ರೋಡು ಎಷ್ಟು ನಿಶಬ್ದವಾಗಿದೆ. ಮಲೆನಾಡು ಅಂದ್ರೇ ಅಷ್ಟು ಟ್ರಾಫಿಕ್ಕು ಎಲ್ಲ ಇರೋಲ್ಲ ಜಾಸ್ತಿ. ಸಿಟಿ ಒಳಗಿರುತ್ತೆ, ಸಿಟಿ ಹೊರಗಡೆ ಎಲ್ಲ ಇಷ್ಟು ಕೋಲ್ಡ್ ಆಗಿರುತ್ತೆ. ನೋಡಿ, ಗ್ಲಾಸ್ ಮೇಲೆಲ್ಲ ಹನಿ ಬಿದ್ದಿರೋದು. ಮಲೆನಾಡಲ್ಲಿ ಮಳೆ ಬಂದ್ರೇ ಸೂಪರು, ಭಾಳ ಚೆನ್ನಾಗಿರುತ್ತೆ. ಇಂಥ ಅಪರೂಪದ ವೀಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ಪ್ರತಿ ವೀಡಿಯೋನು ನೀವು ನೋಡ್ತಾ ಇರಿ. ಹಾಗೆ ಇನ್ಸ್ಟಾಗ್ರಾಮ್ ID ಕೂಡ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ. ಬ್ಯೂಟಿಫುಲ್ ಗ್ರೀನ್ರಿ ಇರೋವಂಥ ಪ್ರತಿಯೊಂದು ಲೊಕೇಶನ್ಗಳನ್ನು ನಾನು ನಿಮಗೆ ಯೂಟ್ಯೂಬ್ ಮುಖಾಂತರ ತೋರಿಸ್ತಾ ಇರ್ತೀನಿ. ಇದು ಗೆಜ್ಜೆನಹಳ್ಳಿ ಹೋಗೋ ರೋಡು. ಇದು ಇವತ್ತಿನ ಲಾಸ್ಟ್ ಬಾಡಿಗೆ ಫ್ರೆಂಡ್ಸ್. ಇದು ಬಂದು ಕಿಯೋನಿಕ್ಸ್ IT park. Exams ಎಲ್ಲ ನಡೆಯೋದೆಲ್ಲ ಇಲ್ಲೇ.